ಮಂಜುನಾಥ್ ಅವರೇ, ನೀವು ಈ ಪುಸ್ತಕಕ್ಕೋಸ್ಕರ ಪಾರ್ವತಮ್ಮ Rajkumar ಅವರನ್ನು ನಿರಂತರವಾಗಿ ಭೇಟಿ ಮಾಡಿ ಅವರ ಬಗ್ಗೆ ಮಾಹಿತಿಗಳನ್ನು ಪಡೆದಿದ್ದು, ಜೊತೆಗೆ ನೀವು ಫೀಲ್ಡ್ ವರ್ಕ್ ಮಾಡಿ ತಗೊಂಡಿದ್ದು ಎಲ್ಲವನ್ನೂ ಇದುವರೆಗೂ ಸಾಧ್ಯಂತವಾಗಿ ಹೇಳಿದ್ದೀರಿ.
ಸರ್.
ಈಗ ಈ ಪುಸ್ತಕ ಅಂತಿಮ ಹಂತಕ್ಕೆ ಬಂದಿದ್ದು, ಆ ಸಂದರ್ಭದಲ್ಲಿ ಪಾರ್ವತಮ್ಮನವರು ಯಾವ ರೀತಿಯಾಗಿ ನಿಮಗೆ ಸಹಕಾರವನ್ನು ಕೊಟ್ಟರು, ಅದ್ರ ಬಗ್ಗೆ ಹೇಳಿ.
ಡೆಫಿನೆಟ್ಲಿ ಸರ್. ಪಾರ್ವತಮ್ಮ Rajkumar ಗೆ ನಾನು ಎರಡು ಅತ್ಯಂತ ಚಾಲೆಂಜಿಂಗ್ ಟೈಮ್ಸ್ ನೋಡಬೇಕು ಅಂದರೆ ಇನ್ಫೇಮಸ್ ಕಿಡ್ನ್ಯಾಪಿಂಗು.
ಹ್ಞೂ
ಆ 108 ದಿವಸಗಳಲ್ಲಿ ಅಂಥ ಒಂದು ಶಕ್ತಿ ನಾನು ನೋಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅವ್ರು ಹೇಳಿದ ಪ್ರಕಾರನೇ ಅವರು ತೋರಿಸಿದ ಪೇಷನ್ಸು ಎರಡು ಸ್ಟೇಟ್ನ ಕಾಪಾಡ್ತು.
ಹ್ಞೂ
ಸ್ವಲ್ಪ ಏನಾರ ಹಂಗೆ ಹಿಂಗೆ ಒಂದು ಮಾತು ಹೇಳಿದರೆ ಅನರ್ಥ ಆಗ್ಬಿಡೋದು.
ಹ್ಞೂ ಹತ್ಕೊಂಡು ಉರಿಯೋದು.
ಸೇಮ್ ಥಿಂಗ್ ಯಾರಿವನು ಪಿಕ್ಚರ್ ಶೂಟಿಂಗಲ್ಲಿ ಅವರು the way she protected Rajkumar, ಅದು ಅನ್ಬಿಲೀವಬಲ್.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಆ ಇನ್ಸಿಡೆಂಟ್ ಆದಮೇಲೆ ಪಾರ್ವತಮ್ಮ Rajkumar ಅವರು ಒಂದು ಭದ್ರಕೋಟೆ ಕಟ್ಟಿದ್ದು.
ಹೌದು.
ಇಲ್ಲಾಂದರೆ ಅವ್ರಿಗೂ ಏನೂ ಐಡಿಯಾ ಇರಲಿಲ್ಲ. ಅವ್ರದ್ದು ಲಾಜಿಕ್ ಇಷ್ಟೇ, ಅವರು ನಮ್ಮನೆ ಯಜಮಾನರು, ಆ ಯಜಮಾನರನ್ನ ಸಾಕೋದು ನಂದು ಧರ್ಮ ಒಬ್ಬ ಸಹಧರ್ಮಿಣಿಯಾಗಿ. ಹಾಗಾಗಿ ಯಾರೇನೇ ಅಂದ್ಕೊಳ್ಳಿ, I don't care, ಒಂದು ಭದ್ರಕೋಟೆ ನಾನು ಕಟ್ತೀನಿ. ಅಲ್ಲಿಂದ ಇನ್ಫೇಮಸ್ ಕಿಡ್ನಾಪಿಂಗ್ ಆದಮೇಲೆ ಅವರು ಎರಡು ಸ್ಟೇಟ್ನ ಕಾಮಾಗಿರೋಕ್ಕೆ she actually was responsible.
ಹ್ಞೂ
ಒಂದೇ ಒಂದು ಲೂಸ್ ಟಾಕ್ ಆಗಲಿ, ಒಂದೇ ಒಂದು ಉದ್ವೇಗದ ಮಾತಾಗಲಿ ಆಗಿಲ್ಲ ವಾಪಸ್ ಬರೋ ತನಕ. ಅದಾದಮೇಲೆ ಅಫ್ಕೋರ್ಸ್ ಅಪ್ಪಾಜಿ ಹೋಗಿದ್ದು ಅವ್ರಿಗೆ ಅದು ಅನ್ಬಿಲೀವಬಲು ಆ್ಯಂಡ್ ಅನ್ಅಕ್ಸೆಪ್ಟಬಲ್. ಅದಾದ ನಂತರ ನಿಮಗೂ ಗೊತ್ತು, ಅವ್ರಿಗೆ ಸ್ವಲ್ಪ ಹುಷಾರಾಗಿದ್ದೀರಾ, she had to fight cancer.
ಹೌದು.
ನಾನು ಈ ಪುಸ್ತಕ ನೋಡ್ಬೇಕಾದ್ರೆ ನಮ್ಮ ಶ್ರೀಮತಿಯವರು ಇದ್ದರು, ಸೌಮ್ಯ ಅವ್ರು ಕೇಳಿದ್ರು, ಅಮ್ಮ ಇವಾಗ ನೋಡಿ ಪಿಂಕ್ ಸೀರೀಸ್ ಅನ್ನೋದು ಇವಾಗ ಕಾರ್ಪೊರೇಟ್ಸ್ ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ, ಅಂದರೆ health about women and breast cancer, ಅದ್ರ ಬಗ್ಗೆ ಅವೇರ್ನೆಸ್ ಕೊಡಿ ಅಂತ ಹೇಳಿದ್ರು. ಕೂತ್ಕೊಳ್ಳಿ ನೀವು, ಒಳ್ಳೆ ಪ್ರಶ್ನೆ ಇದು, ನಮ್ಮದು ಇಷ್ಟು ವರ್ಷ ಒಂದು ವರ್ಷದಲ್ಲಿ ಒಳ್ಳೆ ಪ್ರಶ್ನೆ ಇದು. ಹೆಣ್ಮಗಳು ಅವಳೆಲ್ಲ ಮಾಡಬೇಕು ಕರೆಕ್ಟು, ಅವಳು ಅವಳ ಮನೆ ನೋಡ್ಕೋಬೇಕು, ಸಂಸಾರ ಸಾಕಬೇಕು, ಮಕ್ಕಳು ನೋಡಿಸ್ಬೇಕು, ಓದಿಸ್ಬೇಕು, ಗಂಡಂಗೆ ನೋಡ್ಕೋಬೇಕು, ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅವಳದು ಸ್ವಾಸ್ಥ್ಯ ನೋಡ್ಕೋಬೇಕು. ಅವಾಗವಾಗ ಸ್ವಾಸ್ಥ್ಯದ ಬಗ್ಗೆ ಗಮನ ಕೊಟ್ಟು ಮಕ್ಕಳಾಗಿ 40 ವರ್ಷ ಆದಮೇಲೆ ಅವಾಗವಾಗ ಮೆಡಿಕಲ್ ಚೆಕಪ್ ಮಾಡಿಸಿ, ಆ ಮೆಡಿಕಲ್ ರಿಪೋರ್ಟ್ ಅಸೆಸ್ ಮಾಡಿ, ಅದಾದ ನಂತರ ಏನು ಸೂಕ್ತವಾದ ಕೆಲಸಗಳು ಡಾಕ್ಟ್ರ್ ಹೇಳ್ತಾರೆ ಅದನ್ನು ಮಾಡಬೇಕು. ನನಗೆ ಅವರು ಚೆಕ್ ಮಾಡಿದಾಗ, ನನಗೆ ಡಾಕ್ಟ್ರು ಚೆಕ್ ಮಾಡಿದಾಗ ಹೇಳಿದ್ರು, ಸರ್ ನನಗೆ ಕ್ಯಾನ್ಸರ್ ಆಗಿದೆ, ಬ್ರೆಸ್ಟ್ ಕ್ಯಾನ್ಸರ್, ಏನು ಮಾಡಬೇಕು ಅಂತ. ನಾನು ಧೈರ್ಯವಾಗಿ ಕೇಳಿದೆ, ಏನು ಮಾಡ್ಬೇಕು ಡಾಕ್ಟ್ರೇ? ಆವಾಗಲೂ ಅವರು ಅಲ್ಲಾಡಿಲ್ಲ, she is not shaken.
ಹ್ಞೂ
ಏನು ಮಾಡ್ಬೇಕು ಡಾಕ್ಟ್ರೇ ಅಂದರೆ, ಈ ಥರ ಈ ಥರ ಪ್ರೊಸೀಜರ್ ಮಾಡಬೇಕು ಅಂತ. ಮಾಡಿ ಡಾಕ್ಟ್ರೇ ಅಂದರೆ.
ಅದಾದಮೇಲೆ ನನಗೆ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದು, ಅದ್ಭುತವಾದ ಟ್ರೀಟ್ಮೆಂಟ್ ಕೊಡಿಸಿದ್ದು ರಾಘವೇಂದ್ರ Rajkumar, ಆಮೇಲೆ ಮಂಗಳ. ರಾಘವೇಂದ್ರ Rajkumar ಏನೇನು ಬೆಸ್ಟು ಏನು ಟ್ರೀಟ್ಮೆಂಟ್ ಸಿಗುತ್ತೆ, ಸ್ಟೇಟ್ ಆಫ್ ಆರ್ಟ್ ಲೇಟೆಸ್ಟ್ ಏನು ಸಿಗುತ್ತೆ ಅದನ್ನೆಲ್ಲ ನನಗೆ ಸೂಕ್ತ ಸಮಯದಲ್ಲಿ ಕೊಡಿಸಿ ನಾನು ಇದನ್ನು ಜಯಿಸೋಕ್ಕಾಯಿತು. ಹಾಗಾಗಿ ನಂದು ಮೆಸೇಜ್ ಹೆಣ್ಮಕ್ಳಿಗೆ, take care of your body and also take care of your family. ಯಾವತ್ತೂ ನಿಮ್ಮ ಸ್ವಾಸ್ಥ್ಯದ ಬಗ್ಗೆ ಗಮನ ಇರಲಿ. ಇದು ಭಾಳ ಮುಕ್ತವಾಗಿ ಹಂಚ್ಕೊಂಡ್ರು ಇದನ್ನು ನೀವು ಪ್ರಚಾರ ಮಾಡಬೇಕು, ಈ ಮೆಸೇಜ್ ಹೋಗಬೇಕು ಹೆಣ್ಮಕ್ಳಿಗೆ. ನಮ್ಮ ಹೆಣ್ಮಕ್ಳು ಸ್ವಾಸ್ಥ್ಯವಾಗಿರೋದು ಅದು ಅವ್ರದ್ದು main purpose of life.
ಹ್ಞೂ. ಬರೀ ತ್ಯಾಗಮಯಿ ಆದ್ರೆ ಸಾಲದು, ಅವರನ್ನು ಅವ್ರು ಚೆನ್ನಾಗಿ ನೋಡ್ಕೋಬೇಕು.
This is our message. ಆಮೇಲೆ ಕೇಳಿದೆ, ಅಮ್ಮ ನಿಮಗೆ ಏನು ಅನಿಸುತ್ತೆ ಇದು ಈ ಲೈಫ್ ಜರ್ನಿಲಿ ನಿಮ್ಗೇನು ಅನಿಸ್ತು ಅಂತ. ಫೈನಲ್ ಇಷ್ಟೆಲ್ಲ ಆದಮೇಲೆ ಏನು ಅನಿಸ್ತು? She said only one word, Vasudhaiva Kutumbakam, one universe one world ಅಂದ್ಬಿಟ್ಟು ಕ್ಲೀನಾಗಿ ಕೈ ಜೋಡಿಸ್ಬಿಟ್ರು. This is the end of the ನಮ್ಮದು ನರೇಷನ್.
ಆಮೇಲೆ ಪುಸ್ತಕ ಹೇಗೆ ಬಂತು?
ಹಾಂ, ಇದು ಪುಸ್ತಕ ನಾವು ಪ್ಲಾನ್ ಮಾಡಿ ನಮ್ಮ ಸಾಹಿತ್ಯ ಪಬ್ಲಿಕೇಶನ್ಸ್ ಹುಬ್ಳಿ ಸುಬ್ಬಣ್ಣ ಅವರು ಬಂದಾಗ, then ಈ ಟೈಮಲ್ಲಿ ನಾವು ಫಸ್ಟ್ ಏನು ಮಾಡಿದ್ವಿ, ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ವಿ ನಾನು ನಮ್ಮ ಮಿಸ್ಸಸ್ಸು.
ಹ್ಞೂ ಹ್ಞೂ
ಎಕ್ಸಿಬಿಷನ್ ಆಫ್ ಪೇಂಟಿಂಗ್ಸ್ ಇದಲ್ಲಿ ಕನ್ನಡ ಅಕ್ಕ ವರ್ಲ್ಡ್ ಕನ್ನಡ ಕಾಂಗ್ರೆಸ್ ಇದೆಯಲ್ಲ, ಅವಾಗ ಹೋದಾಗ ನಮ್ಮ ಪುಣ್ಯನೋ ನಮ್ಮದು ಸುದೈವನೋ first look of the book ಅದನ್ನು ಡಾಕ್ಟರ್ SL Bhyrappa ಅವರು ಅಲ್ಲಿ ಅನಾವರಣ ಮಾಡಿದ್ರು.
ಹ್ಞೂ ಹ್ಞೂ
ಅದಾದ ನಂತರ ನಾವು ಫಾರ್ಮಲಾಗೆ ನಾವು ಇದನ್ನು ರಿಲೀಸ್ ಮಾಡಬೇಕಿತ್ತು. ಆ ಸಮಯದಲ್ಲಿ ನಾವು ಚೌಡಯ್ಯ ಮೆಮೋರಿಯಲ್ ಹಾಲ್ ಅದು ಬ್ಲಾಕ್ ಮಾಡಿದ್ವಿ. Then of course Appu ಬರಲೇಬೇಕು ಅಂತ ಇತ್ಯರ್ಥ ಆಗಿತ್ತು.
ಹ್ಞೂ
ಇದು ಭಾಳ ಒಂಥರ ಜೋಕಿದು.
ಹ್ಞೂ
ಸರಿ, ಆಫೀಸ್ಗೆ ಹೋದ್ವಿ. ಆಫೀಸೆಲ್ಲ ಶೂಟಿಂಗ್ ಮಾಡಬೇಕಿತ್ತು, ಮಾಡಿದ್ವಿ. ಕುಮಾರ್ಗೆ ಕೇಳಿದ್ರು, ಅಮ್ಮ ಏ ಅಪ್ಪು ಯಾವತ್ತು ಫ್ರೀ ಇದಾನೋ ಅಂದರು. ಆ ಡೇಟು ಫ್ರೀ ಇದೆ ಅಂದರೆ ಆ ಡೇಟ್ ಹಾಕೊಳ್ಳಿ ಮಂಜುನಾಥ್ ಅಂದರು. ಅಂದರೆ Appu became so busy that even ಅಮ್ಮ ಹ್ಯಾಡ್ ಟು ಆಸ್ಕ್.
ಹ್ಞೂ
ಅಂದರೆ ತಮಾಷೆಗೆ ಹೇಳ್ತೀನಿ, it's not a big deal.
ಹಾಂ
ಅಪ್ಪುದು call sheet I mean ಅಪ್ಪುದು time ಸಿಕ್ತು ಒಂದು ಹಾಫ್ ಆನ್ ಅವರು. ಆ ದಿವಸ ನಾವು ಇದು ಏನೋ ಪ್ಲಾನ್ ಮಾಡಿ ರಿಲೀಸ್ ಮಾಡಿದ್ವಿ.
ಹ್ಞೂ
ಅವತ್ತು KS Nisar Ahmed ಅವರು ಅವ್ರದ್ದು ಅಧ್ಯಕ್ಷತೆ.
ಹ್ಞೂ
ಅದಾದಮೇಲೆ ಎಲ್ಲ 3 ಜನ ಮಕ್ಕಳು ಬಂದು ಮಾತಾಡಿದ್ರು.
ಹ್ಞೂ
ಆಮೇಲೆ ನಾಯಕರ್ ಹೊನ್ನಪ್ಪ ನಾಯಕರ್, ಫಕೀರಪ್ಪ ನಾಯಕರ್ ಯೋಗ ಮಾಸ್ಟರ್ ಅವರು ಬಂದಿದ್ದರು.
ಹ್ಞೂ
ಈವೆಂಟಲ್ಲಿ IPS Kempaiah ಅವ್ರು ಹೇಳಿದ್ರು, ಯಾಕೆ ನಾವು ಶಕ್ತಿಧಾಮ ಏನಕ್ಕೆ ಮಾಡಬೇಕಿತ್ತು, ಅದರಿಂದ ಏನು ಅನುಕೂಲ ಆಗಿದೆ, ಮತ್ತು ಈ ಶಕ್ತಿಧಾಮ ಕಂಪ್ಲೀಟ್ ಫೈನಾನ್ಸಿಂಗ್ ನಾವು ಹೆಂಗೆ ಮಾಡ್ತಾಯಿದ್ದೀವಿ,
ಹಾಂ ಹ್ಞೂ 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 ಹ್ಞೂ
ಅಣ್ಣ ಅವ್ರದ್ದು ಟ್ಯಾಲೆಂಟ್ ಆಸ್ ಎ ಸಿಂಗರ್ ಅದನ್ನು ನಾವು ಬರೀ ಇದಕ್ಕೆ ಯೂಸ್ ಮಾಡಿದ್ದೀವಿ. ಹಾಗಾಗಿ ಪಾರ್ವತಮ್ಮ ರಾಜ್ಕುಮಾರ್ಗೆ ಭಾಳ ಒಂಥರ ಖುಷಿ ಇತ್ತು, ನಮ್ಮ ಮೂಲಕ ಇದು ಸಾಕಾರ ಆಗೋಕ್ಕಾಯಿತು, ನಮ್ಮಿಂದ ಒಂದು 10 ಜನಕ್ಕೆ ಜೀವನ ಮತ್ತೆ ಒಳ್ಳೆ ಹಾದಿಗೆ ಬಂದರೆ ಅದಕ್ಕೆ ನಾವು ಹುಟ್ಟಿದ್ದು ಒಂದು ಸಾರ್ಥಕತೆ, ನಾವು ಕಲೆಯಲ್ಲಿ ಇದ್ದಿದ್ದು ಒಂದು ಸಾರ್ಥಕತೆ. ಕಲಾ ಸೇವೆ ಹೆಂಗೆ ಮಾಡಿದ್ವು ಹಾಗೆ ನಾವು ಸಮಾಜ ಸೇವೆಯನ್ನು ಮಾಡುವಂಥ ಧನ್ಯತೆ ಇದೆ ಅಂತ ಹೇಳಿದರು. KMF ಮಾತ್ರ ಮರಿದಿರ ಹೇಳಿದರು.
ಹ್ಞೂ
Rajkumar ಅವ್ರಿಗೆ ಬೇಸಾಯ ಮಾಡೋದು ಭಾಳ ಆಸೆ, ಮಾತೆತ್ತಿರ ಗಾಜನೂರ್ಗೆ ಹೋಗ್ತೀನಿ, ಗಾಜನೂರ್ಗೆ ಹೋಗ್ತೀನಿ, ಗಾಜನೂರ್ಗೆ ಹೋಗ್ತೀನಿ ಅಂತ. ಅದೇನಾಗ್ಬಿಡ್ತು, KMF ಕರೆಕ್ಟಾಗಿ ಬಂದರು, ಸರ್ ನಿಮ್ಮಿಂದ ಹಾಲಿನ ಹೊಳೆ ನಡೀಲಿ, ನೀವು ನಮಗೆ ಬ್ರ್ಯಾಂಡ್ ಅಂಬಾಸಡರ್ ಆಗಿರಿ ಅಂತ ಆನ್ the spot ಅದನ್ನು ಅವರು ಒಪ್ಕೊಂಡು ಮಾಡಿದ್ದಕ್ಕೆ ಅದು ಒಂದು ರೆವಲ್ಯೂಷನ್ ಆಯಿತು. ಸೊ ಹಾಗಾಗಿ ಸಮಾಜ ಸೇವೆಯಲ್ಲಿ ನಮಗೆ ಭಾಳ ಖುಷಿ ಇದೆ. ನಮಗೆ ಭಾಳ ದೊಡ್ಡ ಇನ್ಫ್ಲೂಯೆನ್ಸು ನಮಗೆ ಸಮಾಜ ಸೇವೆ ಅಲ್ಲಿ was T Sadasivam and MS Subbulakshmi.
ಹ್ಞೂ
ಯಾಕಂದರೆ ನಾವು ನೋಡಿದ್ವಿ ಸದಾಶಿವಂಗೂ ಸುಬ್ಬಲಕ್ಷ್ಮಿಗೆ, ನಾವೇನು ಅಕ್ಕಪಕ್ಕದಲ್ಲಿ ಇಲ್ಲ, ಬಟ್ ಕಲ್ಕಿ ಗಾರ್ಡನ್ಸ್ ನಮ್ಮ ಪಕ್ಕದಲ್ಲೇ ತಾನೆ. ಸೊ ನಮಗೆ ಆಗು ಹೋಗುಗಳ ಬಗ್ಗೆ ಕರೆಕ್ಟಾಗಿ ಗೊತ್ತಿತ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಅವರಿಂದ ಕಲ್ತ್ಕೊಂಡ್ವಿ. ಯಾಕಂದರೆ ಆ್ಯಕ್ಟಿಂಗ್ ಒಂದು ಕಡೆ, ಸಿಂಗಿಂಗ್ ಒಂದು ಕಡೆ, ಕಲ್ಚರಲ್ ಅಂಬಾಸಡರ್ ಅಂತಾರೆ, ಆಮೇಲೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಒಂದು. ಹಾಗಾಗಿ ನನಗೆ ಭಾಳ ಅವ್ರಿಗೆ ಕಪಲ್ ಕಂಡ್ರೆ ಭಾಳ ಪ್ರೀತಿ ನನಗೆ. ಹಾಗಾಗಿ ನಾವು ನಮ್ಮ ಅಕ್ಕಪಕ್ಕದಿಂದ ನಾವು ಭಾಳ ಕಲ್ತ್ವಿ. And we had great influence by T Sadasivam and MS Subbulakshmi ಅಂತ ಹೇಳಿದ್ರು.
ಹ್ಞೂ
ನಾನು ಅವಾಗ ಸುಮ್ಮನೆ ಅಮ್ಮಂಗೆ ಅಬ್ಸರ್ವ್ ಸುಮ್ಮನೆ ಒಂದು ರಿಮಾರ್ಕ್ ಕೊಟ್ಟಿದ್ದೆ. ಟಿ ಸದಾಶಿವಂ ಅವರು ಕುಂಜಮ್ಮ ಅಂದರೆ MS Subbulakshmi ಲೈಫ್ಗೆ ಆ್ಯಂಕರ್ ಆದರು, ಪಾರ್ವತಮ್ಮ ಅವರು ಮುತ್ತುರಾಜ್ ಅಂದರೆ Rajkumar ಲೈಫ್ಗೆ ಆ್ಯಂಕರ್ ಆದರು. ಕರೆಕ್ಟ್ ಅಂದರೆ ಹೂಲಪ್ಪ ಅದು ಯಾವತ್ತೂ ಕರೆಕ್ಟ್.
ಹ್ಞೂ
ಬಟ್ ಏನಂದರೆ ಅವ್ರಿಗೆ ಒಂದು ಶೇಡ್ ಇನ್ನರ್ ಸ್ಟ್ರೆಂತ್ ಅಮ್ಮಂಗೆ, ಇದು ಆಗುತ್ತೆ ಅಂದರೆ ಆಗುತ್ತೆ, ಇದಾಗೋದಿಲ್ಲ ಅಂದರೆ ಆಗೋದಿಲ್ಲ. ಆಮೇಲೆ ಫೇಲ್ಯೂರ್ಸ್ ಅವ್ರಿಗೆ ಯಾವತ್ತೂ ಅವ್ರಿಗೆ ಹಿಂದ್ಗಡೆ ಯಾಕೆ ಇಲ್ಲ. ಫೇಲ್ಯೂರ್ gave her challenges. ಇದನ್ನು ನಾನು ಹೆಂಗೆ ಬೆಟ್ರ್ ಮಾಡ್ಬೋದು, ಇದು ನಾನು ಮಾಡಿದ್ರೆ ಯಾರು ಒಳ್ಳೇದಾಗುತ್ತೆ, ಇದರಿಂದ ನಮ್ಮ ಸಮಾಜಕ್ಕೆ ಏನಾಗುತ್ತೆ, ಅಷ್ಟು ಅವ್ರಿಗೆ ಕಾಳಜಿ ಇತ್ತು. ಸರ್, ಇದರಲ್ಲಿ ಇನ್ನೂ ಒಂದು ಭಾಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟು.
ಹ್ಞೂ
ನಾವು ಲಂಡನ್ದಲ್ಲಿ ಏನು Rajkumar ಅವ್ರಿಗೆ Puneet Rajkumar ಬರೆದಿದ್ದ ಪುಸ್ತಕ Rajkumar the person behind the personality, ಅವ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಿದೆ ನಾನು ಈ ಹಿಂದಿ ಸಂಚಿಕೆಗಳಲ್ಲಿ.
ಹ್ಞೂ
Doctor Catherine Eagleton, head of Asian studies, Saint Pancras, London, ಅವರು 2017 18ರಲ್ಲಿ she had come to National Institute of Advance Sciences, NIAS, Tata Institute.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಈ ಪುಸ್ತಕ ರಿಲೀಸ್ ಆಗಿತ್ತಲ್ಲ, ಹೆಂಗೇನೋ ಪಾರ್ವತಮ್ಮ Rajkumar ಬದುಕಿನ ಪುಟಗಳು ರಿಲೀಸ್ ಆಗಿತ್ತು.
ಹಾಂ ಹ್ಞೂ
ನನಗೆ ಮಾಹಿತಿ ನಮ್ಮ ಮನೆಯವ್ರು ಕೊಟ್ಟಿರ್ತಾರೆ, ನಾನು ಇನ್ವಿಟೇಷನ್ ಬಂದಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು, she was working in Colombo, she was the culture specialist for SAARC countries, ಅದೊಂದು ಅಸೈನ್ಮೆಂಟ್ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಂದ ನನಗೆ ಇನ್ವಿಟೇಷನ್ ಕಳಿಸಿದ್ರು. ನಾನು ಹೋಗಿ ಒಂದು ಲೆಕ್ಚರ್ ಇತ್ತು ಅವ್ರದ್ದು, ನಾನು ಹೋಗಿ ಅವ್ರಿಗೆ ಮೀಟ್ ಮಾಡಿದೆ.
ಹ್ಞೂ
ಅವ್ರು ಎಷ್ಟು ಖುಷಿಯಾಗಿ ನಂಗೆ ಮೀಟ್ ಮಾಡಿದ್ರು ಅಂದರೆ, ಪಿಕ್ಚರ್ಸ್ ತೊಗೊಂಡಿದ್ದೀನಿ.
ಹ್ಞೂ
ಅಪ್ಪು ಹೇಳಿದೆ, ಅಪ್ಪು ನಾನು ನೋಡಿ ಈ ಥರ ಹೋಗ್ತಾ ಇದ್ದೀನಿ ಕ್ಯಾಥರಿನ್ ಈಗಲ್ಟನ್ ಮೀಟ್ ಮಾಡೋಕ್ಕೆ, ಈ ಪುಸ್ತಕ ತೊಗೊಂಡು ಹೋಗ್ತಿದ್ದೀನಿ ಅಂತ. ಮಂಜು ಒಂದು ಕೆಲಸ ಮಾಡಿ, ಅವ್ರಿಗೆ ನೀವು ಪುಸ್ತಕ ಕೊಡ್ತಿರಲ್ಲ, ಅದ್ರ ಮೇಲೆ ಹೆಸರು ಬರೆದ್ಬಿಟ್ಟು ಕ್ಯಾಥರಿನ್ ಈಗಲ್ಟನ್ ಫ್ರಮ್ ಮಂಜುನಾಥ್ ಬ್ಯಾಂಗ್ಳೂರ್ ಅಂತ, ಅದನ್ನು ನೀವು ಫೋಟೋ ತೆಗೆದು ನನಗೆ ಸ್ಕ್ರೀನ್ಶಾಟ್ ಕಳಿಸಿ and also send me picture ಅಂದರು. ನಾನು ಕಳಿಸ್ತೀನಿ ಅಂತ ಹೋಗಿ ಅವ್ರಿಗೆ ನಾನು ಪುಸ್ತಕ ಕೊಟ್ಟು ಆ ಪಿಕ್ಚರ್ನ ತೊಗೊಂಡು ಒಂದು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದ್ದೆ. The first ever Indian film industries couples book available at the prestigious British Library, Saint Pancras, London. ಯಾಕಂದರೆ ಇಂಗ್ಲೀಷ್ ಪುಸ್ತಕನೂ ಬ್ರಿಟಿಷ್ ಲೈಬ್ರರಿಲಿದೆ,
ಹ್ಞೂ
ಕನ್ನಡ ಪುಸ್ತಕ ನಾವು ಬರೆದಿದ್ದು ಅಮ್ಮನ ಬಗ್ಗೆ ಬರೆದಿದ್ದು ಅದು ಲಂಡನಲ್ಲಿದೆ. ಈ ಎರಡೂ ಪುಸ್ತಕಗಳು ಕನ್ನಡ ಆಸಕ್ತರು, ಇಂಡಿಯನ್ ಸಿನಿಮಾ ಆಸಕ್ತರು ಮತ್ತು ಕನ್ನಡ ಅಭಿಮಾನಿಗಳು ಮತ್ತು ಅನಿವಾಸಿ ಕನ್ನಡಿಗರಿಗೆ ರೆಫರೆನ್ಸ್ಗೆ ಅವೈಲೇಬಲ್ ಇದೆ. So I think it's a matter of coincidence.
ಹ್ಞೂ ಹ್ಞೂ
ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ಬೋದು ಅಂದರೆ, ನನ್ನ ಫ್ರೆಂಡ್ ಒಬ್ಬರು, her name is Rupa Dash,
ಹ್ಞೂ
ಒರಿಯಾದವರು. She runs a image consultant, entertainment image consultancy at Los Angeles, and she runs World Woman Foundation.
ಹ್ಞೂ
ಅವರು ನನಗೆ ಪರಿಚಯ ಆದರು because we know each other. ಅವ್ರಿಗೆ ಪಾರ್ವತಮ್ಮ rajkumar ಪ್ರೊಫೈಲ್ ಕಳಿಸಿದೆ. She publish this news item in her website on World Woman Foundation.
ಹ್ಞೂ ಹ್ಞೂ World Woman Foundation.
ಅದನ್ನು ಅಪ್ಪು ಕಳಿಸಿದ್ದೆ. World Woman Foundation based in Los Angeles.
ಹ್ಞೂ ಹ್ಞೂ ಹ್ಞೂ
She said, Manjunath, more stories, more books, more content on this kind of people from India should reach Los Angeles.
ಹ್ಞೂ ಹ್ಞೂ
So ನಂಗೊಂದು ಅದೊಂಥರ ಖುಷಿ ಇದೆ, ಅದೊಂದು ಧನ್ಯತೆ ಇದೆ.
ಹ್ಞೂ
ಅಂದರೆ ನಾವು ಮನಸ್ಸು ಮಾಡಿದ್ರೆ I can become a cultural ambassador.
ಹೌದು.
ಯಾಕಂದರೆ ನಾವು ಏನು ತೊಗೊಂಡೋಗ್ತೀವಿ, when you go travel abroad, ನಾನು ಆಲ್ವೇಸ್ I carry books, ಅದು ಗಿಫ್ಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಡಾಕ್ಟರ್ rajkumar ಪುಸ್ತಕನ ಬ್ರಿಟಿಷ್ ಲೈಬ್ರರಿ ಕೊಟ್ಟಿದ್ದೀನಿ.
ಹ್ಞೂ
ಅದೇ ಟೈಮಲ್ಲಿ ನಾನು ಪ್ಯಾರಿಸಲ್ಲಿ ಕನ್ನಡ ಸಂಘ ಇದೆ, ಶಮಾ ಸಟ್ಲೂರ್ ಅಂತ, ಅವ್ರಿಗೆ ಕೊಟ್ಟಿದ್ದೀನಿ.
ಹ್ಞೂ
ಆ ಪುಸ್ತಕನ ನಾನು ಅಂಬಾಸಿಡರಲ್ಲಿದ್ದ ಕಮಲ್ ಒಬ್ಬರೇ ಅಂತ ಅವ್ರು ಕೊಟ್ಟು ಅವ್ರ ಪಿಕ್ಚರ್ಸ್ ತೊಗೊಂಡಿದ್ದೀನಿ.
ಹ್ಞೂ
ಆಮೇಲೆ ಸ್ವಲ್ಪ ನಮಗೆ rajkumar ಅಂದರೆ ಹುಚ್ಚಲ್ವಾ, ನನಗೆ ಶಿವಣ್ಣ ಅಪ್ಪುದು ಪುಸ್ತಕ ರಿಲೀಸ್ ಆಯ್ತಲ್ಲ, ಆವಾಗ ಒಂದು ಟೀ ಶರ್ಟ್ ಕೊಟ್ಟಿದ್ದರು Puneet Rajkumarದು, ಅದೇ ಆ ಪುಸ್ತಕದ ಕವರು, ಅದು ನಾನು ಜೋಪಾನವಾಗಿ ಇಟ್ಕೊಂಡಿದ್ದೀನಿ, ಇವಾಗಲೂ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ಹಾಕ್ಕೊಂಡು ಆಕ್ಸ್ಫರ್ಡ್ ಯೂನಿವರ್ಸಿಟಿಲಿ ಪಿಕ್ಚರ್ ತೊಗೊಂಡಿದ್ದೀನಿ.
ಹ್ಞೂ
ಅವರು ನಾನು ತಿರುಗಾಡಿದ್ರೆ, ಹೇ ಹೂಸ್ this guy ಏನವರು ರಾಜ್ಕುಮಾರ್ಗೆ, ನಾನು ಎಕ್ಸ್ಪ್ಲೇನ್ ಮಾಡೋದು.
ಹ್ಞೂ
ಅದಾದಮೇಲೆ ಅದೇ ಟೂರಲ್ಲಿ ಪ್ಯಾರಿಸಲ್ಲಿ ಶಾಮ್ಸ್ ಎಲೀಸಿ ಅಂತ ಒಂದು very big station.
ಹ್ಞೂ
Champs Elysees is a like one of the most richest commercial spaces.
ಹ್ಞೂ ಹ್ಞೂ
ಅಲ್ಲೂ ಹಾಕೊಂಡು ನಾನು ಪಿಕ್ಚರ್ ತೊಗೊಂಡಿದ್ದೀನಿ. ಅಲ್ಲಿ ಒಬ್ಬ ಟ್ರಾಮ್ ಅವ್ನು ಕೇಳ್ದ, "Who is this man?" ಅಂತ. ಅವ್ರಿಗೊಂದು 2 ನಿಮಿಷ ಲೆಕ್ಚರು.
ಹ್ಞೂ
ಅದಾದಮೇಲೆ ಅಕ್ಕ ಸಮ್ಮೇಳನಕ್ಕೆ ಹೋದಾಗ ನನಗೆ ಭಾಳ ಹುಚ್ಚು, ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಏನು ಅಷ್ಟೊಂದಿದೆ, ನಮ್ಮ Indian Institute of Science, Indian Institute of Management ಇಲ್ದಿರೋದು ಏನಿದೆಪ್ಪ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಲಿ ಅಂತ ನಾನು ಆ್ಯಸ್ ಯೂಶುವಲ್ ಅಪ್ಪಾಜಿದು ಇದಾಕೊಂಡೋಗಿದ್ದೆ ಟಿ ಶರ್ಟ್. ಕರೆಕ್ಟಾಗಿ ಒಂದು ಫ್ಯಾಮಿಲಿ ಬಂತು. "ಸರ್, ಅಣ್ಣವ್ರದ್ದು ಹಾಕೊಂಡ್ಬಿಟ್ಟಿದ್ದಾರೆ ಟಿ ಶರ್ಟ್, ಎಲ್ಲಿ ಸಿಕ್ತು ಸರ್?" ಅಂತ. ಅವನು ಅಲ್ಲಿ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಪಿಕ್ಚರ್ ಕಳಿಸ್ಕೊಡ್ತೀನಿ ನಿಮಗೆ.
ಅಲ್ಲಿ ಹ್ಞೂ
ಅವ್ನು ನೋಡಿದ್ರೆ ಸಾಯಿರಾಮ್ ಅಂತ ಬೆಂಗಳೂರವರು, ಅವ್ರ ಮಿಸ್ಸಸ್ಸು, ಅವ್ರ ಮಗಳು.
ಹ್ಞೂ
ಅವನು ಅಲ್ಲಿ ಕೆಲಸ ಮಾಡ್ತಾನೆ.
ಹ್ಞೂ ಹ್ಞೂ
ಅವರು ಅವತ್ತು ಸಂಡೇ ಬಂದಿದ್ದರು.
ಹ್ಞೂ
ಸೊ ಸಂಡೇ ಅವತ್ತು ಬಂದಾಗ ನಾನು ಹಾಕ್ಕೊಂಡಿದ್ದೆ. ಅದಕ್ಕೆ ಅದೊಂದು ಇಂಟ್ರೊಡಕ್ಷನ್, ಅದೊಂದು ರಿಮೈಂಡ್ರು. ಅದಾದಮೇಲೆ 2019ರಲ್ಲಿ ಈ ಪುಸ್ತಕನ I gave to Indian Council of Culture Relationships at Colombo.
ಹ್ಞೂ
ರೀಸೆಂಟಾಗಿ ನಮ್ಮ ಶ್ರೀಮತಿಯವ್ರಿಗೆ ತಾನ್ಜೇನಿಯಾದಲ್ಲಿ ಇಂಡಿಯನ್ ಹೈ ಕಮಿಷನಲ್ಲಿ ಪೋಸ್ಟಿಂಗ್ ಆದಮೇಲೆ, she is a director for Swami Vivekananda Centre of Culture, Ministry of External Affairs.
ಹ್ಞೂ ಹ್ಞೂ
ಆವಾಗ ಈ ಪುಸ್ತಕನ ತೊಗೊಂಡೋಗಿ ಅಂಬಾಸಿಡರ್ಗೆ ಕರೆದು ಅವ್ರಿಗೆ ಈ ಪುಸ್ತಕನ ಅವ್ರ ಕೈಯಲ್ಲಿ ಹ್ಯಾಂಡ್ ಓವರ್ ಮಾಡಿ, ವಿನಯ ಬಿ ಪ್ರಧಾನ್ ಅಂತ ಅವ್ರ ಹೆಸರು, ಅವರು ಅವ್ರಿಗೆ ಈ ಪುಸ್ತಕನ ಕೊಟ್ಟು, ನಮ್ಮ ಕಾವೇರಿ ಕನ್ನಡ ಸಂಘ ಅಂತಿದೆ ಅಲ್ಲಿ, ಆ ಸಂಘದ ಸದಸ್ಯರು ಈ ಪುಸ್ತಕ ಓದಲಿ ಅಂತ ಹೇಳಿ ಕೊಟ್ಟು, ಏನಕ್ಕೆ ರೀಸನ್ ಹೇಳಿದೆ, ಏನಕ್ಕೆ ಹೇಳಿದೆ ಅಂದರೆ, ಫಸ್ಟು ಕನ್ನಡಿಗ ಅನ್ನೋ ಹೆಮ್ಮೆ ಇರಲಿ.
ಹ್ಞೂ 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 ಹ್ಞೂ
ಎರಡನೇದು ನಮ್ಮ ನಾರಿ ಶಕ್ತಿ ಇದೆಯಲ್ಲ, ಪೊಲಿಟಿಕಲ್ ಡೈಲಾಗ್ ಅಲ್ಲ, ನಮ್ಮವರು anything is possible, there is no gender discrimination. ಗಂಡಿಗೆ ಆಗಲಿ ಹೆಣ್ಣಿಗೆ ಆಗಲಿ ಇದು ಮಾಡ್ಬೋದು, ಇದು ಮಾಡ್ಬೋದು ಅಂತ ಇಲ್ಲ. ಮನಸ್ಸಿದ್ದರೆ ಮಾರ್ಗ. If you have the inclination, you have the time. Parvathamma Rajkumar was a classic case of inclination and having time.
ನಿಮ್ಮ ಬಗ್ಗೆ ನಾನು ಈ ಪುಸ್ತಕ ಓದಿ ಅಂತ ಸಂಚಿಕೆ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ.
Sir.
ಅದರಲ್ಲಿ ನೀವು ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಪತ್ನಿಯವರ ಹವ್ಯಾಸ, ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀನಿ. ಆದರೂ ವೀಕ್ಷಕರಿಗೆ ನೀವು ಆ ಕೋಟಿನ ಮೇಲೆ ಧರಿಸಿರುವಂಥ ಭಾರತೀಯ ಧ್ವಜ ಹಾಗೂ ಹಿನ್ನೆಲೆಯಲ್ಲಿ ಒಂದು ಧ್ವಜವನ್ನು ಇಟ್ಟಿದ್ದೀವಿ, ಇದರ ಒಂದು ಸಿಗ್ನಿಫಿಕೆನ್ಸ್ ಹೇಳಿ ಸರ್.
Oh, ಡೆಫಿನೆಟ್ಲಿ ಸರ್. ಇವಾಗ ನೋಡಿ, ನಾವು ಹುಟ್ಟಿ ಬೆಳೆದಿದ್ದು ಕಲ್ತಿದ್ದು ಎಲ್ಲ ನಮ್ಮ ಸಂಸ್ಕಾರನೇ.
ಹ್ಞೂ
ನಾವು ಅಣ್ಣ ತಮ್ಮಂದಿದ್ದು ಹುಟ್ತೀವಿ, 12 ಜನ ಮನೇಲಿ 8 ಜನ ಇದ್ವಿ. ನಮ್ಮ ಕಡೆ 8 ಜನ ಮಕ್ಕಳು, ನಮ್ಮ ಮಿಸಸ್ ಕಡೆ 14 ಜನ ಮಕ್ಕಳು.
ಹ್ಞೂ ಹ್ಞೂ
ನಮಗೇನು ಕಲಿಸ್ಕೊಡ್ತು ಅಂದರೆ ಎಲ್ಲ ನಮ್ಮ ರೂಟ್ಸಲ್ಲಿದೆ. ನೀವೇನು ಯಾವುದು ಆಕ್ಸ್ಫೋರ್ಡು ಬೇಡ, ಸ್ಟ್ಯಾನ್ಫೋರ್ಡು ಬೇಡ, MITನೂ ಬೇಡ, ಎಲ್ಲ ವಿತಿನ್ ಅಸ್, ಎಲ್ಲ ನಮ್ಮಲ್ಲೇ ಇದೆ. ನಮ್ಮತನ ಅನ್ನೋದೊಂದು ಏನೋ ಒಂದು ನಂಬಿಕೆ ಬೇಕು. ನೀವು ಏನೇ ಒಂದು ಅಸ್ಪೈರ್ ಮಾಡಿದ್ರೆ ಅದು ಮಾಡ್ಬೋದು ಅನ್ನೋದಕ್ಕೆ ನಿದರ್ಶನ ಈ ನಮ್ಮ ಆ್ಯಕ್ಟಿವಿಟೀಸು. ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಬರೀ ಮಾತು, but if you can live it in principle, life is beautiful. ಈ ಜರ್ನಿಲಿ ನಮಗೆ ಏನು ಯೂಸ್ ಆಯಿತು ಅಂದರೆ, ನಮ್ಮ ದೇಶದ ಸಂಸ್ಕೃತಿ, ಇದನ್ನು ಯಾವ ಜಗತ್ತಲ್ಲಿ ಎಲ್ಲೂ ಸಿಗೋದಿಲ್ಲ. ಅದ್ರ ಜೊತೆಗೆ ನಮ್ಗೆ ಭಾರಿ ದೊಡ್ಡ ವ್ಯಾಲಿಡೇಷನ್ನು. ಅರೆ ನಮ್ಮ ಅಣ್ಣವರೇ ಬರೀ ಇಲ್ಲೇ ಕುಂತ್ಕೊಂಡು ಎಲ್ಲ ಓದಿ ಎಲ್ಲ ಮಾಡಿದ್ದಾರೆ, ನಮ್ಮದೇನು ದೊಡ್ಡದು. It's like Abdul Kalam never went out of India to become the globally recognised scientist, rocket man. ಅಂದರೆ everything is here. And I would like to end this with this. Mahatma Gandhi ಯಾವತ್ತೂ ಒಂದು ಹೇಳ್ತಾಯಿದ್ರು, India lives in its villages, and our Muthuraju is a classic case that everything is in our villages. Keep our villages alive and keep yourself alive. Life is beautiful. ನಾವು ನಮ್ಮ ರಾಷ್ಟ್ರಧ್ವಜನ ಇನ್ನೂ ಎತ್ತರ ತೊಗೊಂಡೋಗ್ಬೋದು.
ನೀವೀಗ ಯಾವ ಉದ್ಯೋಗದಲ್ಲಿದ್ದೀರಿ?
ಸರ್, ನಾನು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಇದ್ದಾಗ I was associated with Indian Express. ಇವಾಗ ನಾನು I am associated with Hindustan Samachar news agency, Delhi based. I am aeronautical engineer. So ನಾವು I am associated with them as a special correspondent for aerospace.
ನಿಮ್ಮ ಮನೆಯವರು?
ನಮ್ಮ ಮನೆಯವರು ಸದ್ಯಕ್ಕೆ ಅವರು ಇವಾಗ ಭಾರತೀಯ ದೂತವಾಸ ಅಂದರೆ Indian High Commission, Indian High Commission.
Consulate, high commission.
ಅವರು ಸದ್ಯಕ್ಕೆ she is the director of Swami Vivekananda Cultural Centre, SVCC. ಅದು Indian Council of Culture Relationships ಅದರ ಅಂಗ. ಬಟ್ ಇದು ಪೋಸ್ಟಿಂಗ್ ಬಂದು in the rank of second secretary in the Indian Foreign Service ಅವರ ಮೂಲಕ ಬರುತ್ತದು. It is not exactly IFS, but it's in the rank of that. And ಅವರು ಇವಾಗ ನಮ್ಮ ಇಂಡಿಯಾದ ಕಲ್ಚರ್ನ ಪ್ರಚುರ ಮತ್ತು ಪ್ರಚಾರ ಮಾಡುವಂಥ ನಿಟ್ಟಿನಲ್ಲಿ 2 ವರ್ಷ ಆಗಿದೆ. ನಮಗೆ ಅವರು ಹೇಳಿದ್ದು ಪಾರ್ವತಮ್ಮ ರಾಜ್ಕುಮಾರ್ಗೆ, ಅಮ್ಮ ನಮ್ಮ ಪೇರೆಂಟ್ಸ್ ಜೊತೆಗೆ, ನಮ್ಮ ಅಮ್ಮನ ಜೊತೆಗೆ you are one of the greatest influences <laughs> in our life. ಅಂದರೆ ನಾವು ರಿಯಲ್ ಲೈಫಲ್ಲೂ ಕಲಿಬೋದು, ರಿಯಲ್ ಲೈಫಲ್ಲಿ ಕಲಿಬೋದು. ಸೊ ನಾವು we should be keeping our self alert to learning ಅಂತ. ಇದು ಹಾಕ್ಕೊಳ್ಳೋದ್ರಲ್ಲಿ ನಮಗೆ ಹೆಮ್ಮೆ ಇದೆ. ಯಾಕಂದರೆ ಫಸ್ಟ್ ನಾನು ಭಾರತೀಯ.
ನೀವೀಗ ಟಾಂಜೇನಿಯಾದಲ್ಲಿದ್ದೀರಿ.
ನಾನು ಇಲ್ಲಿ ಸ್ವಲ್ಪ ದಿವಸ, ಅಲ್ಲಿ ಸ್ವಲ್ಪ ದಿವಸ ಇರ್ತೀನಿ.
ಹಾಂ, ಸರಿ ಸರಿ. ಈ ಪುಸ್ತಕಕ್ಕೆ ನೀವಿಬ್ಬರು ಬರಹಗಾರರು, ಲೇಖಕರು.
Co-authors.
ಆದರೆ ನಮಗೆ ಇವತ್ತು ನಿಮ್ಮ ಜೊತೆ ಮಾತ್ರ ಸಂದರ್ಶನ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ನಿಮ್ಮ ಪತ್ನಿ ಸೌಮ್ಯ ಮಂಜುನಾಥ್ ಅವರು ಯಾವತ್ತಾದರೂ ಇಲ್ಲಿ ನಮಗೆ ಸಿಗೋ ಹಾಗಾದರೆ, ಅವರು ಭಾರತಕ್ಕೆ ವಾಪಸ್ ಬಂದಾಗ ಖಂಡಿತವಾಗಿಯೂ ಅವರ ಪಾಯಿಂಟಿಂದ ನಾವು ಪಾರ್ವತಮ್ಮನವರ ಒಂದು ವ್ಯಕ್ತಿತ್ವ ಏನು ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ನಮಗೆ ಬಹಳ ಆಸೆ ಇದೆ.
Definitely sir, definitely sir. Oh yes, sure sir,
ಇದೇನು ನಮ್ಮ ಸಂದರ್ಶನದ ಮುಕ್ತಾಯ ಅಲ್ಲ, ಒಂದು ರೀತಿಯಲ್ಲಿ ಅಂತ್ಯವಲ್ಲ ಆರಂಭ ಅಂತೀವಲ್ಲ ಹಾಗೆ.
sure sure sir.
ನಾನು ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, Raj Kumar ಅವರನ್ನು ಒಂದೇ ಒಂದು ಬಾರಿ ಪ್ರತ್ಯಕ್ಷವಾಗಿ ನೋಡದೆ, ಅವರ ಸಿನಿಮಾಗಳನ್ನು ಮಾತ್ರ ನೋಡಿಕೊಂಡು, ಅವರ ಕಾಲಘಟ್ಟದಲ್ಲಿ ಬದುಕಿಲ್ಲದೆ ಈಗ ಜನ್ರೇಷನ್ನವರು ಸಹ ಅವ್ರ ಸಿನಿಮಾಗಳನ್ನು ನೋಡಿಕೊಂಡು ಬೇಕಾದಷ್ಟು ಕಲ್ತಿದ್ದಾರೆ, ಹೇಳ್ಕೊತಾರೆ ಅದನ್ನ, ನಾವು ಕಲ್ತಿದ್ದೀವಿ ಅದರಿಂದ ಅಂತ. ಅಂದರೆ ಒಂದು ನಾಡಿನ ಸಮುದಾಯವನ್ನು ಒಂದು ಸರಿದಾರಿಯಲ್ಲಿ ಹೋಗೋದಕ್ಕೆ ಪ್ರೇರೇಪಣೆ ಮಾಡಿದಂಥ ಒಂದು ಮಹಾನ್ ಚೇತನ Raj Kumar ಅವರು. ಆದರೆ ಎಷ್ಟೋ ಜನ ಅವರ ಒಡನಾಟದಲ್ಲಿ ಇದ್ದು ಅವರ ಒಂದೇ ಒಂದು ಗುಣವನ್ನು ಕಲಿದೇ ಇರುವಂಥದ್ದನ್ನು ನಾವು ನೋಡಿದ್ದೀವಿ. ಅಂಥದ್ರಲ್ಲಿ ನಿಮ್ಮಂಥವ್ರನ್ನ ನೋಡಿದಾಗ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ಆ ಸಾನ್ನಿಧ್ಯ ನಿಮಗೆ ಸಿಕ್ಕಿದ್ದು ಒಂದು ಅದೃಷ್ಟ, ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡಿದ್ದೀರಿ.
100%
ಸುಮ್ಮನೆ ನೀವು ನಮಗೆ Raj Kumar ಮನೆ ಸಂಪರ್ಕ ಇದೆ ಅಂತ ಬಿಲ್ಡಪ್ ಕೊಡದೆ ಅಲ್ಲಿ ಒಂದು ಎಂಥ ಅದ್ಭುತವಾದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀರಿ. ಆ ವ್ಯಕ್ತಿಯ ಹಿಂದಿನ ಶಕ್ತಿಯನ್ನು, ಆ ವಜ್ರೇಶ್ವರಿಯನ್ನು ನಮಗೆ ಪರಿಚಯ ಮಾಡಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಧನ್ಯವಾದಗಳು sir.
sir, thank you sir, thank you very much.